ಹಾಗೆ ರೀ, ಹಾಗೆ ರೀ. ಈ ಕಡೆ ನೋಡಿ.
ಮಾಡೋಕ್ಕಾಗತ್ತೆ ಅಂತ ನಾನು ಹೇಳಿಲ್ಲ. ಆದರೆ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಇನ್ನು ಪರಿಷ್ಕರಣೆ ಅಂತ ಯಾವ ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ಅದನ್ನು ನಾನು ತೀರ್ಮಾನ ಮಾಡ್ತೇನೆ. ಆಮೇಲೆ ನಿಮಗೆ ಭದ್ರತೆ ನೀಡುವಂಥದ್ದಕ್ಕೆ ಏನಾದರೂ ಒಂದು ನಾವು ಖಾಸಗಿ ಒಂದು ಯಾವುದಾದ್ರೂ ಒಂದು ಜೊತೆ ಮಾತನಾಡಿ ಒಂದು ಭದ್ರತೆ ಯೋಜನೆ ತರುವಂಥದ್ದಕ್ಕೂ ಕೂಡ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ಆಮೇಲೆ ಒಂದು ಗ್ರೀವೆನ್ಸ್ಗೆ ಒಂದು ಶಿಸ್ತಿನ ಒಂದು ಸಮಿತಿಯನ್ನು ಮಾಡಿ ಅದಕ್ಕೆ ನಿಮಗೆ ರಕ್ಷಣೆ ಮಾಡುವಂಥದ್ದು ಕೂಡ ಖಂಡಿತ ಅದನ್ನು ಕೂಡ ಮಾಡಿಸ್ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಉಳಿದಿರ್ತಕ್ಕಂಥದ್ದು ನಿರಂತರ ಇದು. ಯಾಕಂದರೆ ಈಗ ನಾನು ಚರ್ಚೆ ಮಾಡಿ ಈಗ ಮತ್ತೆ ಈಗ ಚುನಾವಣೆ ಹೋಗ್ತಾ ಇದೆ. ಸೊ ಒಂದು 10 ದಿವಸದಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗ್ಬಿಡ್ತದೆ. ಆಮೇಲೆ ಒಂದು ಮೇ ತಿಂಗಳವರೆಗೂ ಎಲ್ಲರೂ ಇನ್ನು ಸರ್ಕಾರದ ಮಟ್ಟದಲ್ಲೂ ಕೂಡ ಬೇರೆ ಬೇರೆ ತೀರ್ಮಾನಗಳು ಮಾಡೋಕ್ಕಾಗಲ್ಲ. ಅದೇ ಚುನಾವಣೆ ಆಗಿದ ತಕ್ಷಣ ಇನ್ನೊಂದು ಸಲ ನಾವು ನಿಮ್ಮ ಸಂಘದವ್ರನ್ನ ಕರೆಸಿ ಮಾತನಾಡ್ಬಿಟ್ಟು, ಯಾಕಂದರೆ ಇಂಥ ಕೆಲಸಗಳಾಗಬೇಕು ನಿರಂತರ ಪ್ರಯತ್ನ ಮಾಡ್ತಾ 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 ಎಲ್ಲೊಂದು ಕಡೆ ಒಂದು ತೀರ್ಮಾನಕ್ಕೆ ಬರ್ತೀವಿ. ಇದು ಒಂದೇ ದಿವಸದಲ್ಲೆಲ್ಲ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ನಿಮ್ಮ ಸಂಘದವ್ರ ಜೊತೆ ಖಂಡಿತ ನಮ್ಮ ಸಂಪರ್ಕವನ್ನು ಇಟ್ಕೊಂಡು ನಮ್ಮ ಇಲಾಖೆ ಅಧಿಕಾರಿಗಳ ಜೊತೆ ಕೂರಿಸಿ ಹೇಗೆ ನಾವು ಸುಧಾರಣೆ ಮಾಡ್ಬೋದು, ಹೇಗೆ ಇನ್ನೂ ಸ್ವಲ್ಪ ಉತ್ತಮ ಒಂದು ಸೇವೆ ಕೊಟ್ಟು ನೀವು ಉತ್ತಮ ಸೇವೆ ನೀಡ್ತಕ್ಕಂಥದ್ದಕ್ಕೆ ನಾವು ನಮ್ಮ ಕಡೆಯಿಂದ ಇನ್ನೇನೇನು ಮಾಡಬೇಕು ಮತ್ತು ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಹೇಗೆ ನಾವು ಅದನ್ನು ಇತ್ಯರ್ಥ ಮಾಡಿಕೊಡ್ತಕ್ಕಂಥದ್ದಕ್ಕೆ ನಾವು ಖಂಡಿತವಾಗಿಯೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನೀವು ಕೂಡ ಅದೇ ರೀತಿಯಾಗಿ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸಗಳನ್ನು ಮಾಡಬೇಕು. ಪ್ರಾಮಾಣಿಕವಾಗಿ ಜನರಿಗೆ ಮತ್ತು ಯಾವುದೇ ರೀತಿಯ ಬೇರೆ ಥರ ಒಂದು ಬೆಳವಣಿಗೆಗಳು ಆಗ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಯಾಕೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಗಿತ್ತು, ಒಂದು ಏಳೆಂಟು ಜನ ಯಾರೋ ಏನೋ ನನಗೆ ಮಾಹಿತಿ ಬಂದಿತ್ತು. ಸೊ ಅದಕ್ಕೆ ಅವಕಾಶ ಆಸ್ಪದ ಕೊಡಬೇಡಿ. ಅದಕ್ಕೆಲ್ಲ ನಾವು ಸಹನೆ ಮಾಡೋಕ್ಕೆ ಸಹನೆ ನಮಗಿರೋದಿಲ್ಲ, ಅದಕ್ಕೆ ನಾವು ಸಹಿಸೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಅವಕಾಶ ಕೊಡಬೇಡಿ. ಯಾಕಂದರೆ ನೀವು ಒಳ್ಳೆಯ ಸೇವೆ ಮಾಡ್ತಾ ಇದ್ದೀರಾ ಮತ್ತು ಬೇರೆ ಒಂದು ಇದಕ್ಕೆ ನಾವು ನೋಡಿದಾಗ ನಿಮ್ಮ ವೇತನ ಬೇರೆ ಹೋಲಿಕೆ ಮಾಡಿದ್ರೆ ಇನ್ನು ಸ್ವಲ್ಪ ಹೆಚ್ಚೇ ಇದೆ. ಅದನ್ನು ಬೇರೆ ಒಂದು ನಾವು ಗುತ್ತಿಗೆ ಅದನ್ನು ತೊಗೊಂಡಿರ್ತೀವಲ್ಲ, ಅವ್ರಿಗಿಂತ ನಿಮಗೆ ಸ್ವಲ್ಪ ಜಾಸ್ತಿನೇ ಇದೆ ಕಂಪೇರ್ ಮಾಡಿದ್ರೆ. ತೀರಾ ಕಮ್ಮಿ ಇದೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಪರಿಷ್ಕರಣೆ ಮಾಡುವಂಥದ್ದು ಅವಶ್ಯಕತೆ ಇದ್ದೇ ಇರ್ತದೆ. ಅದನ್ನು ಖಂಡಿತವಾಗಿಯೂ ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮ ಸಂಘಟನೆ, ನಿಮ್ಮ ಸಂಘ ಚೆನ್ನಾಗಿ ನಡೀಲಿ, ಕೆಲಸ ಕಾರ್ಯಗಳು. ನನ್ನ ನಿರಂತರ ಯಾವುದೇ ಸಂದರ್ಭದಲ್ಲೂ ಕೂಡ ನಾನು ಭೇಟಿಯಾಗೋದಕ್ಕೆ ಮುಕ್ತ ಅವಕಾಶ ಇದ್ದೇ ಇರುತ್ತೆ ಅಂತ ಹೇಳಿ, ನಿಮ್ಮೆಲ್ಲರ ಸಹಕಾರ ಇರಲಿ ಮತ್ತು ನಿಮ್ಮ ಸೇವೆ ಇದೇ ರೀತಿ ನೀವು ಚೆನ್ನಾಗಿ ಮಾಡ್ಕೊಂಡು ಮುಂದುವರಿಸಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಗೌರವಾನ್ವಿತ ಆರೋಗ್ಯ ಸಚಿವರು ಇವತ್ತು ಆರೋಗ್ಯ ಮಿತ್ರ ಮತ್ತು ಅವರ ಇಲಾಖೆಯ ಸಾಸ್ಟ್ ವರ್ಕರ್ಸ್ಗಳಿಗೆ ಸಂಬಂಧಪಟ್ಟಂಗೆ ಒಂದು ಸಮಾವೇಶವನ್ನು ಮಾಡಿ, ಸಮಾವೇಶದಲ್ಲಿ ಇವ್ರದ್ದೊಂದು ಆರು ಬೇಡಿಕೆಗಳಿದ್ದು, ಆರು ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇವ್ರದ್ದು ರಕ್ಷಣೆ ಮಾಡ್ತೇನೆ, ಇವ್ರಿಗೆ ಸೇವಾ ಭದ್ರತೆ ಕೊಡ್ತೇನೆ. ಏನು ಇವ್ರಿಗೆ ಇಂಕ್ರಿಮೆಂಟ್ ಆಗಬೇಕಾಗಿತ್ತು, ಅದನ್ನೆಲ್ಲ ಕೊಡ್ತೀವಿ ಅಂತೇಳಿ ತುಂಬ ಸಭೆಯಲ್ಲಿ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಮ್ಮ ಸಾಸ್ಟ್ ವರ್ಕರ್ಸ್ಗಳ ಪರವಾಗಿ ಅವ್ರಿಗೆ ಅಭಿನಂದಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಸಾಸ್ಟ್ ವರ್ಕರ್ಸ್ ಪರವಾಗಿ ಅವ್ರು ಕೆಲಸ ಮಾಡಲಿ, ಅವ್ರ ಸರ್ಕಾರಕ್ಕೂ ಒಳ್ಳೇದಾಗಲಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮಾನ್ಯ ಆರೋಗ್ಯ ಸಚಿವರಿಗೆ ವಿಶೇಷವಾಗಿ ಕಾರ್ಮಿಕರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.